ನಮಗೂ ಮತ್ತೆ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ, ಅವರನ್ನ ಪಕ್ಷದಿಂದ ಆಲ್ರೆಡಿ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳಿ ಜಿ ಟಿ ದೇವೇಗೌಡರು ಪ್ರಜ್ವಲ್ ರೇವಣ್ಣ ಕುರಿತಾಗಿ ಈ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನೋಡಿ, ಅವರು ಮಾತನಾಡ್ತಾ ಹೇಳ್ತಾರೆ, ನಮಗೂ ಮತ್ತೆ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ, ಪ್ರಜ್ವಲ್ ಅವರನ್ನ ಈಗಾಗಲೇ ಪಕ್ಷದಿಂದ ನಾವು ಉಚ್ಚಾಟನೆ ಮಾಡಿದ್ದೇವೆ, ನನಗೆ ಸಂಬಂಧವಿಲ್ಲದ ವಿಚಾರದಲ್ಲಿ ನಾನು ಯಾಕೆ ಮಾತಾಡ್ಲಿ, ನಾನು ಮಾತಾಡೋದಿಲ್ಲ. ಜೆಡಿಎಸ್ ಕೋರ್ ಕಮಿಟಿಯ ಅಧ್ಯಕ್ಷ ಜಿ ಟಿ ದೇವೇಗೌಡ ಈ ಮಾತನ್ನು ಹೇಳಿದ್ದಾರೆ. ನಮಗೂ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ, ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ, ಇದು ಬೆಳಕಿಗೆ ಬರ್ತಾ ಇದ್ದಂತೆ ನಾವು ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೇವೆ, ನನಗೆ ಸಂಬಂಧ ಇಲ್ಲದಿರುವಂತ ವಿಚಾರದ ಬಗ್ಗೆ ನಾನು ಯಾಕೆ ಮಾತಾಡ್ಲಿ, ನಾನು ಮಾತಾಡೋದಿಲ್ಲ ಅಂತೇಳಿ ಜಿ ಟಿ ದೇವೇಗೌಡರು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
I T ತನಿಖೆ ನಡೀತಾ ಇದೆ, ಆದ್ದರಿಂದ ಆ ವಿಚಾರವೇ ನಮ್ಮ ಸಂಬಂಧ. ಪಕ್ಷದಿಂದ ಸಸ್ಪೆಂಡ್ ಆಗಿದ್ದಾರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ಆದ್ದರಿಂದ ಆ ವಿಚಾರವೇ ನಮಗೆ ಸಂಬಂಧಪಟ್ಟದ್ದಲ್ಲ.
ಅಲ್ಲ, ದೇವೇಗೌಡರು ಒಂದು ಪತ್ರವನ್ನು ಬರೆದಿದ್ರು, ಮತ್ತೆ ಕುಮಾರಸ್ವಾಮಿ ಸಹ ಹೇಳಿದ್ರು, ನಮ್ಮ ಮೇಲೆ ಗೌರವ ಇದ್ರೆ ವಾಪಸ್ ಬಾ ಅಂತ ಹೇಳಿ.
ಅದು ನಾನು ಹೇಳ್ತಿರ್ತಕ್ಕಂಥದ್ದು ನಮಗೆ ಸಂಬಂಧ ನನಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ.
ಈಗ ವಾಲ್ಮೀಕಿ ನಿಗಮ
ಪ್ರಜ್ವಲ್ ವಿಚಾರ ನಮಗೆ ಸಂಬಂಧಪಟ್ಟದ್ದಲ್ಲ. ಪಕ್ಷದಿಂದ ಸಸ್ಪೆಂಡ್ ಆಗಿದ್ದಾರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ಆದ್ದರಿಂದ ಆ ವಿಚಾರವೇ ನಮಗೆ ಸಂಬಂಧಪಟ್ಟದ್ದಲ್ಲ.
ಅಲ್ಲ, ದೇವೇಗೌಡರು ಒಂದು ಪತ್ರವನ್ನು ಬರೆದಿದ್ರು, ಮತ್ತೆ ಕುಮಾರಸ್ವಾಮಿ ಸಹ ಹೇಳಿದ್ರು, ನಮ್ಮ ಮೇಲೆ ಗೌರವ ಇದ್ರೆ ವಾಪಸ್ ಬಾ ಅಂತ ಹೇಳಿ.
ಅದು ನಾನು ಹೇಳ್ತಿರ್ತಕ್ಕಂಥದ್ದು ನಮಗೆ ಸಂಬಂಧ ನನಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ.
ಈಗ ವಾಲ್ಮೀಕಿ ನಿಗಮ
ಪ್ರಜ್ವಲ್ ವಿಚಾರ ನಮಗೆ ಸಂಬಂಧಪಟ್ಟದ್ದಲ್ಲ. ಪಕ್ಷದಿಂದ ಸಸ್ಪೆಂಡ್ ಆಗಿದ್ದಾರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ಆದ್ದರಿಂದ ಆ ವಿಚಾರವೇ ನಮಗೆ ಸಂಬಂಧಪಟ್ಟದ್ದಲ್ಲ.
ಅಲ್ಲ, ದೇವೇಗೌಡರು ಒಂದು ಪತ್ರವನ್ನು ಬರೆದಿದ್ರು, ಮತ್ತೆ ಕುಮಾರಸ್ವಾಮಿ ಸಹ ಹೇಳಿದ್ರು, ನಮ್ಮ ಮೇಲೆ ಗೌರವ ಇದ್ರೆ ವಾಪಸ್ ಬಾ ಅಂತ ಹೇಳಿ.
ಅದು ನಾನು ಹೇಳ್ತಿರ್ತಕ್ಕಂಥದ್ದು ನಮಗೆ ಸಂಬಂಧ ನನಗೆ
ನಮಗೂ ಮತ್ತೆ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ, ಅವರನ್ನ ಪಕ್ಷದಿಂದ ಆಲ್ರೆಡಿ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳಿ ಜಿ ಟಿ ದೇವೇಗೌಡರು ಪ್ರಜ್ವಲ್ ರೇವಣ್ಣ ಕುರಿತಾಗಿ ಈ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನೋಡಿ, ಅವರು ಮಾತನಾಡ್ತಾ ಹೇಳ್ತಾರೆ, ನಮಗೂ ಮತ್ತೆ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ, ಪ್ರಜ್ವಲ್ ಅವರನ್ನ ಈಗಾಗಲೇ ಪಕ್ಷದಿಂದ ನಾವು ಉಚ್ಚಾಟನೆ ಮಾಡಿದ್ದೇವೆ, ನನಗೆ ಸಂಬಂಧವಿಲ್ಲದ ವಿಚಾರದಲ್ಲಿ ನಾನು ಯಾಕೆ ಮಾತಾಡ್ಲಿ, ನಾನು ಮಾತಾಡೋದಿಲ್ಲ. ಜೆಡಿಎಸ್ ಕೋರ್ ಕಮಿಟಿಯ ಅಧ್ಯಕ್ಷ ಜಿ ಟಿ ದೇವೇಗೌಡ ಈ ಮಾತನ್ನು ಹೇಳಿದ್ದಾರೆ. ನಮಗೂ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ, ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ, ಇದು ಬೆಳಕಿಗೆ ಬರ್ತಾ ಇದ್ದಂತೆ ನಾವು ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೇವೆ, ನನಗೆ ಸಂಬಂಧ ಇಲ್ಲದಿರುವಂತ ವಿಚಾರದ ಬಗ್ಗೆ ನಾನು ಯಾಕೆ ಮಾತಾಡ್ಲಿ, ನಾನು ಮಾತಾಡೋದಿಲ್ಲ ಅಂತೇಳಿ ಜಿ ಟಿ ದೇವೇಗೌಡರು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
I T ತನಿಖೆ ನಡೀತಾ ಇದೆ, ಆದ್ದರಿಂದ ಆ ವಿಚಾರವೇ ನಮ್ಮ ಸಂಬಂಧ. ಪಕ್ಷದಿಂದ ಸಸ್ಪೆಂಡ್ ಆಗಿದ್ದಾರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ. ಆದ್ದರಿಂದ ಆ ವಿಚಾರವೇ ನಮಗೆ ಸಂಬಂಧಪಟ್ಟದ್ದಲ್ಲ.
ಅಲ್ಲ, ದೇವೇಗೌಡರು ಒಂದು ಪತ್ರವನ್ನು ಬರೆದಿದ್ರು, ಮತ್ತೆ ಕುಮಾರಸ್ವಾಮಿ ಸಹ ಹೇಳಿದ್ರು ನಮ್ಮ ಮೇಲೆ ಗೌರವ ಇದ್ರೆ ವಾಪಸ್ ಬಾ ಅಂತ ಹೇಳಿ.
ಅದು ನಾನು ಹೇಳ್ತಿರ್ತಕ್ಕಂಥದ್ದು ನಮಗೆ ಸಂಬಂಧ ನನಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ.
ಈಗ ವಾಲ್ಮೀಕಿ ನಿಗಮ
ಪ್ರಜ್ವಲ್ ವಿಚಾರ ನಮಗೆ ಸಂಬಂಧಪಟ್ಟದ್ದಲ್ಲ. ಪಕ್ಷದಿಂದ ಸಸ್ಪೆಂಡ್ ಆಗಿದ್ದಾರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ. ಆದ್ದರಿಂದ ಆ ವಿಚಾರವೇ ನಮಗೆ ಸಂಬಂಧಪಟ್ಟದ್ದಲ್ಲ.
ಅಲ್ಲ, ದೇವೇಗೌಡರು ಒಂದು ಪತ್ರವನ್ನು ಬರೆದಿದ್ರು, ಮತ್ತೆ ಕುಮಾರಸ್ವಾಮಿ ಸಹ ಹೇಳಿದ್ರು ನಮ್ಮ ಮೇಲೆ ಗೌರವ ಇದ್ರೆ ವಾಪಸ್ ಬಾ ಅಂತ ಹೇಳಿ.
ಅದು ನಾನು ಹೇಳ್ತಿರ್ತಕ್ಕಂಥದ್ದು ನಮಗೆ ಸಂಬಂಧ ನನಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ.
ಈಗ ವಾಲ್ಮೀಕಿ ನಿಗಮ
ಪ್ರಜ್ವಲ್ ವಿಚಾರ ನಮಗೆ ಸಂಬಂಧಪಟ್ಟದ್ದಲ್ಲ. ಪಕ್ಷದಿಂದ ಸಸ್ಪೆಂಡ್ ಆಗಿದ್ದಾರೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ. ಆದ್ದರಿಂದ ಆ ವಿಚಾರವೇ ನಮಗೆ ಸಂಬಂಧಪಟ್ಟದ್ದಲ್ಲ.
ಅಲ್ಲ, ದೇವೇಗೌಡರು ಒಂದು ಪತ್ರವನ್ನು ಬರೆದಿದ್ರು, ಮತ್ತೆ ಕುಮಾರಸ್ವಾಮಿ ಸಹ ಹೇಳಿದ್ರು ನಮ್ಮ ಮೇಲೆ ಗೌರವ ಇದ್ರೆ ವಾಪಸ್ ಬಾ ಅಂತ ಹೇಳಿ.
ಅದು ನಾನು ಹೇಳ್ತಿರ್ತಕ್ಕಂಥದ್ದು ನಮಗೆ ಸಂಬಂಧ ನನಗೆ.